ನಮ್ಮ ತ್ವಚೆ ಮತ್ತು ಕೂದಲಿನ ಆರೋಗ್ಯದ ಬಗ್ಗೆ ಕಾಳಜಿಯ ಮಾತುಗಳನ್ನ ಹೇಳುವಾಗಲೆಲ್ಲ ವಿಟಮಿನ್ ಇ ಅಂಶ ದೇಹಕ್ಕೆ ಬೇಕು ಅನ್ನೋದು ಸಾಮಾನ್ಯ. ಆದ್ರೆ ಉಳಿದೆಲ್ಲ ಜೀವಸತ್ವಗಳ ಬಗ್ಗೆ ಅಂದ್ರೆ vitamin A, B, C, D ಇವುಗಳ ಬಗ್ಗೆ ಮಾತಾಡಿದಷ್ಟು ಈ ಜೀವಸತ್ವದ ಬಗ್ಗೆ ನಾವು ಗಮನ ನೀಡೋದಿಲ್ಲ. ಆದ್ರೆ ಇದರ ಮಹತ್ವ ಏನು ಕಮ್ಮಿ ಇಲ್ಲ. ಹಾಗಾಗಿ ವಿಟಮಿನ್ ಇ ನಮ್ಮ ಆರೋಗ್ಯಕ್ಕೆ ಯಾಕೆ ಮುಖ್ಯ, ಬನ್ನಿ ತಿಳಿಯೋಣ.
ವಿಟಮಿನ್ ಇ ನಮ್ಮ ಆರೋಗ್ಯಕ್ಕೆ ಏಕೆ ಮುಖ್ಯ? ಚರ್ಮ ಕೂದಲಿನ ಆರೈಕೆಗೆ ಬೇಕು ಈ ಅಂಶ. ನಮ್ಮ ತ್ವಚೆ ಮತ್ತು ಕೂದಲಿನ ಆರೋಗ್ಯದ ಬಗ್ಗೆ ಕಾಳಜಿಯ ಮಾತುಗಳನ್ನ ಹೇಳುವಾಗಲೆಲ್ಲ ವಿಟಮಿನ್ ಇ ಅಂಶ ದೇಹಕ್ಕೆ ಬೇಕು ಅನ್ನೋದು ಸಾಮಾನ್ಯ. ಆದ್ರೆ ಉಳಿದೆಲ್ಲ ಜೀವಸತ್ವಗಳ ಬಗ್ಗೆ ಅಂದ್ರೆ ಎ, ಬಿ, ಸಿ, ಡಿ ವಿಟಮಿನ್ಗಳ ಬಗ್ಗೆ ಮಾತಾಡಿದಷ್ಟು ಈ ಜೀವಸತ್ವದ ಬಗ್ಗೆ ನಾವು ಗಮನ ನೀಡುವುದಿಲ್ಲ. ಹಾಗಾಗಿ ಇದರ ಮಹತ್ವ ನಮಗೆ ಸರಿಯಾಗಿ ಅರ್ಥವಾಗದೆ ಹೋಗಿರಬಹುದು. ಆದ್ರೆ ಈ ಪೋಷಕಾಂಶದ ಮಹತ್ವ ಏನು, ಇದು ದೊರೆಯದೆ ಹೋದ್ರೆ ಆಗುವ ಸಮಸ್ಯೆಗಳೇನು, ಇವು ಯಾವೆಲ್ಲ ಆಹಾರಗಳಲ್ಲಿ ದೊರೆಯುತ್ತೆ, ಈ ಮಾಹಿತಿ ಇಲ್ಲಿದೆ ನೋಡಿ. ಈ ಜೀವಸತ್ವ ಕೊಬ್ಬಿನಲ್ಲಿ ಕರಗಬಲ್ಲಂತಹ ಪೋಷಕಾಂಶ. ಮುಖ್ಯವಾಗಿ ನಮ್ಮ ಚರ್ಮ, ಕೂದಲಿನ ಯೋಗಕ್ಷೇಮಕ್ಕಾಗಿ ಇದನ್ನ ಅತಿ ಹೆಚ್ಚಾಗಿ ನೆಚ್ಚಿಕೊಳ್ಳಲಾಗುತ್ತೆ. ಆದ್ರೆ ಅದಷ್ಟಕ್ಕೆ ಮಾತ್ರವೇ ಇದು ಬೇಕಿರೋದಲ್ಲ. ನಮ್ಮ ದೇಹದ ಕೋಶಗಳು ಅವಧಿಗೆ ಮುನ್ನವೇ ಸಾಯಬಾರದು ಅಂದ್ರೆ ಈ ಜೀವಸತ್ವದ ಕೊರತೆಯಾಗಬಾರದು. ಗಾಯ ಬಹುದಿನಗಳಿಂದ ಮಾಯ್ತಾ ಇಲ್ಲ ಎಂದಾದ್ರೆ ಒಮ್ಮೆ ವಿಟಮಿನ್ ಇ ಮಟ್ಟವನ್ನ ಪರಿಶೀಲಿಸೋದು ಸೂಕ್ತ. ಹಾಗಾದ್ರೆ ಯಾವೆಲ್ಲ ಸಮಸ್ಯೆಗಳು ವಿಟಮಿನ್ ಇ ಕೊರತೆಯಿಂದ ಬರಬಹುದು ನೋಡೋಣ. ಶುಷ್ಕ ಚರ್ಮ. ಚರ್ಮಕ್ಕೆ ಅಗತ್ಯವಾದ ತೇವವನ್ನ ಕಾಪಾಡಿಕೊಳ್ಳುವಲ್ಲಿ ವಿಟಮಿನ್ ಇ ಮಹತ್ವದ ಕೆಲಸ ಮಾಡುತ್ತೆ. ವಾತಾವರಣದ ಶುಷ್ಕತೆಗೆ ಪ್ರತಿಯಾಗಿ ಚರ್ಮದಲ್ಲಿರುವ ತೇವ ಆರದಂತೆ ತಡೆಗೋಡೆಯನ್ನ ಈ ಸತ್ವ ನಿರ್ಮಿಸುತ್ತೆ. ಇದರಲ್ಲಿ ಚರ್ಮ ಒಣಗದೆ ಹುರುಪೇಳದೆ ಆರೋಗ್ಯಕರವಾಗಿ ಉಳಿಯೋದಕ್ಕೆ ಸಾಧ್ಯ. ಇದರಿಂದ ಎಕ್ಸಿಮಾದಂಥ ತೊಂದರೆಗಳನ್ನ ಸಮರ್ಪಕವಾಗಿ ನಿಭಾಯಿಸಲು ಸಾಧ್ಯ ಇದೆ. ಹಾಗಾಗಿ ಚರ್ಮ ಮತ್ತು ಕೂದಲಿನ ಶುಷ್ಕತೆಯನ್ನ ಹೋಗಲಾಡಿಸುವುದಕ್ಕೆ ಈ ಜೀವಸತ್ವ ಅಗತ್ಯವಾಗಿ ಬೇಕು. ಉರಿಯೂತ ಶಮನ. ಇದೊಂದು ಅತ್ಯುತ್ತಮ ಉತ್ಕರ್ಷಣ ನಿರೋಧಕ. ವಾತಾವರಣದ ಹೊಡೆತಕ್ಕೆ ಸಿಕ್ಕು ನಲುಗುವ ದೇಹವನ್ನ ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಧೂಳು, ಹೊಗೆ, ಅತಿನೇರಳೆ ಕಿರಣಗಳು, ತೀಕ್ಷ್ಣ ಬಿಸಿಲು ಮುಂತಾದವೆಲ್ಲ ನಮ್ಮ ಚರ್ಮ, ಕೂದಲು, ಕಣ್ಣು ಮುಂತಾದವನ್ನ ಆಪತ್ತಿಗೆ ದೂಡುತ್ತೆ. ಇದರಿಂದ ಚರ್ಮ ಸುಕ್ಕಾಗಿ, ಕೂದಲು ಒಣಗಿ, ಕಣ್ಣಿನ ದೃಷ್ಟಿಯು ಮಂದವಾಗಿ ಅವಧಿಗೆ ಮುನ್ನವೇ ವೃದ್ಧಾಪ್ಯ ಆವರಿಸುತ್ತೆ. ಈ ಅವಸ್ಥೆಯನ್ನ ದೂರ ಮಾಡೋದಕ್ಕೆ ದೇಹದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಇ ಇರಲೇಬೇಕು. ಕೊಲಾಜಿನ್ ಉತ್ಪಾದನೆ. ನಮ್ಮ ಚರ್ಮ, ಕೀಲು ಮುಂತಾದವುಗಳ ಸ್ವಾಸ್ಥ್ಯ ರಕ್ಷಣೆಗೆ ಕೊಲಾಜಿನ್ ಮಟ್ಟ ಸಾಕಷ್ಟಿರ್ಬೇಕು. ಅದಿಲ್ಲದೆ ಹೋದ್ರೆ ಚರ್ಮದ ಮೇಲೆ ನೆರಿಗೆಗಳು ಮೂಡಿ ಸುಕ್ಕಾಗತ್ತೆ. ಹಲವು ಬಗೆಯ ಚರ್ಮದ ಅಲರ್ಜಿಗಳು, ಕೀಲುಗಳ ಆರೋಗ್ಯ ಕುಂಠಿತವಾಗತ್ತೆ. ಇದರಿಂದ ಮಂಡಿ ಸಹಿತವಾಗಿ ಹಲವು ಕೀಲುಗಳ ನೋವು ಇಂಥವುಗಳನ್ನ ದೂರ ಇರಿಸಬೇಕು ಅನ್ನೋದಾದ್ರೆ ವಿಟಮಿನ್ ಇ ಕೊರತೆಯಾಗಬಾರದು. ನರ ದೌರ್ಬಲ್ಯ. ಕೈಕಾಲು ಮರಗಟ್ಟೋದು, ಜುಮ್ ಅನ್ನುವ ಅನುಭವ, ಸ್ನಾಯುಗಳ ಆರೋಗ್ಯ ಕ್ಷೀಣಿಸೋದು, ಮಾಂಸಖಂಡಗಳ ಸೆಳೆತ, ದೈಹಿಕ ಆಯಾಸ ಇವೆಲ್ಲ ವಿಟಮಿನ್ ಇ ಕೊರತೆಯನ್ನ ಸೂಚಿಸುತ್ತೆ. ಇವುಗಳನ್ನೆಲ್ಲ ದೂರ ಇರಿಸಬೇಕು ಅನ್ನೋದಾದ್ರೆ ಆಹಾರದಲ್ಲಿ ವಿಟಮಿನ್ ಇ ಪ್ರಮಾಣ ಸಾಕಷ್ಟು ಇರುವಂತೆ ನೋಡ್ಕೊಳ್ಬೇಕು.
ಹಾಗಾದ್ರೆ ಯಾವ ಆಹಾರದಲ್ಲಿ ಈ ಸತ್ವ ದೊರೆಯುತ್ತೆ, ಅಂತಹ ಆಹಾರಗಳು ಯಾವುವು ನೋಡ್ತಾ ಹೋಗೋದಾದ್ರೆ, ಕೆಲವು ಹಣ್ಣು, ಬೀಜಗಳು ಮತ್ತು ಧಾನ್ಯಗಳಲ್ಲಿ ಈ ಸತ್ವವನ್ನ ನಾವು ಸಾಕಾಗುವಷ್ಟು ಪಡೆಯಬಹುದು. ಬಾದಾಮಿ, ಸೂರ್ಯಕಾಂತಿ ಬೀಜಗಳು, ಕಡಲೆಕಾಯಿ ಮುಂತಾದ ಬೀಜಗಳು, ಸೂರ್ಯಕಾಂತಿ ಮತ್ತು ಆಲಿವ್ ಎಣ್ಣೆಗಳು, ಪಾಲಕ್, ಮೆಂತ್ಯ ರೀತಿಯ ಹಸಿರು ಸೊಪ್ಪುಗಳು, ಮಾವು ಮತ್ತು ಅವಕಾಡೋದಂತಹ ಹಣ್ಣುಗಳು, ಸಜ್ಜೆ ಜೋಳದಂತಹ ಸಿರಿಧಾನ್ಯಗಳಲ್ಲಿ ವಿಟಮಿನ್ ಇ ಲಭ್ಯವಿದೆ. Desk bureau, Zee Kannada news.